ಗೌರಿಕಲ್ಲು ಗ್ರಾಮಸ್ಥರು ಮತ್ತು ಕಾರ್ಮಿಕರ ವಿರೋಧದಿಂದ 15 ವರ್ಷದಿಂದ ಸ್ಥಗಿತವಾಗಿದ್ದ ಕಲ್ಲು ಗಣಿಕೆಗೆ ಈಗ ತುಮಕೂರಿನ ಕಲ್ಲು ಮತ್ತು ಭೂವಿಜ್ಞಾನ ಇಲಾಖೆ ಜೀವ ನೀಡಿದೆ ಎಂದು ಆರೋಪಿಸಿ ಬೆಂಡೋಣಿ ಜಯರಾಮ್ ವಿರುದ್ಧ ಧಿಕ್ಕಾರ ಕೂಗಿ ಬಂಡೆ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ.
ಧಿಕ್ಕಾರ, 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 ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು. ಕೂಲಿ ಕಾರ್ಮಿಕರ ಬಡವರಿಗೆ ಬೇಕೇ ಬೇಕು. ಬಂಡೆ ಬಿಟ್ಟ ಮೇಲೆ ಜೀವನ ನಮ್ಗಿಲ್ಲ. ಸಾವಿರಾರು ಜನ ಕುಟುಂಬ ಎಲ್ಲ ಬೀದಿ ಬರ್ತಾ ಇದ್ರಲ್ಲಿ ಏನ್ ಮಾಡ್ತಾ ಇದ್ದೀರಾ? ನ್ಯಾಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಕ್ರಷರ್ ಜಯರಾಮನ್ಗೆ ಧಿಕ್ಕಾರ. ಕ್ರಷರ್ ಮಾಡಬಾರ್ದು.
ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಸಿದ್ದರಬೆಟ್ಟ ಗ್ರಾಮ ವ್ಯಾಪ್ತಿಯ ಗೌರಿಕಲ್ಲು ಗ್ರಾಮದ ಸರ್ವೆ ನಂಬರ್ 36ರಲ್ಲಿ ಮತ್ತೆ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟ ಕಲ್ಲು ಗಣಿಗಾರಿಕೆಯ ಸತ್ತು. ಗೌರಿಕಲ್ಲು ಗ್ರಾಮದ ಸರ್ವೆ ನಂಬರ್ 36ರಲ್ಲಿ ಬೆಂಡೋಣಿಯ ಜಯರಾಮ್ ಎಂಬಾತನಿಗೆ ಕಳೆದ 15 ವರ್ಷದ ಹಿಂದೆ ಗಣಿಗಾರಿಕೆಯಿಂದ ಇದೇ ಸರ್ವೆ ನಂಬರ್ 36ರಲ್ಲಿ 4 ಎಕರೆ ಸರ್ಕಾರಿ ಭೂಮಿ ಗಣಿ ಇಲಾಖೆಯಿಂದ 4 ಎಕರೆ ಕಲ್ಲು ಕ್ವಾರೆ ಮಂಜೂರು ಆಗಿದೆ. ಅಂದಿನಿಂದಲೇ ಕಾರ್ಮಿಕರ ಹೋರಾಟವು ಪ್ರಾರಂಭವಾಗಿದೆ. ಕಾರ್ಮಿಕರು ಮತ್ತು ಜಯರಾಮ್ ನಡುವೆ ಸಂಘರ್ಷ. ಗೌರಿಕಲ್ಲು ಸರ್ವೆ ನಂಬರ್ 36ರ ಕಲ್ಲು ಕ್ವಾರಿಯ ಬಂಡೆಯಲ್ಲಿ ಕಳೆದ ಬಂಡೆ ಕಾರ್ಮಿಕರು ಕಳೆದ 40 ವರ್ಷದಿಂದ ಬಂಡೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಬೆಂಡೋಣಿ ಜಯರಾಮ್ ಈ ಹಿಂದೆ ಇಲ್ಲೇ ಗಣಿಗಾರಿಕೆ ಪ್ರಾರಂಭ ಮಾಡಿದಾಗ ಕಾರ್ಮಿಕರು ಮತ್ತು ಸ್ಥಳೀಯರ ವಿರೋಧದಿಂದ ಇಲ್ಲಿಯ ತನಕ ಸ್ಥಗಿತವಾಗಿತ್ತು. ಈಗ ಮತ್ತೆ ಪ್ರಾರಂಭವಾಗಿ ಸಮಸ್ಯೆಯ ಜೊತೆ ಸಂಘರ್ಷವೂ ಕೂಡ ಸೃಷ್ಟಿಯಾಗಿದೆ.
ಸ್ವಾಮಿ, ನಮಗೆ ಇವರು ಜಯರಾಮಯ್ಯರು 8 ವರ್ಷದಿಂದ ತೊಂದರೆ ಕೊಡ್ತಾವ್ರೆ. DC ಸಾಹೇಬ್ರು ಬಂದಿದ್ರು, AC ಸಾಹೇಬ್ರು ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, NOC cancel ಮಾಡಿದರು. 3 ವರ್ಷ ಸುಮ್ಮನೆ ಇದ್ರು. ತಿರ್ಗಾ ಸ್ಟಾರ್ಟ್ ಮಾಡವ್ರೆ. ಈಗ ಕ್ರಷರ್ ಮಾಡವ್ರೆ, ತೊಂದರೆ ಮಾಡ್ತಾರೆ, ಡ್ರಿಲ್ಲಿಂಗ್ ಮಾಡ್ತಾರೆ, ತೊಂದರೆ ಆಗ್ತೈತೆ. ಸುತ್ತಮುತ್ತ ಹಳ್ಳಿಯರು ಇಲ್ಲೇ ಕೆಲಸ ಮಾಡ್ತಾರೆ. ಇಲ್ಲೇ ನಾವು ಸ್ಥಳೀಕರು. ಇಲ್ಲಿ ಪಕ್ಕದಾಗೆ ಗೌರಿಕಲ್ಲು, ದೊಗ್ನಳ್ಳಿ ಎಲ್ಲ ತೊಂದರೆ ಆಗ್ತೈತೆ. ಜಮೀನುಗಳು ತೊಂದರೆ ಆಗ್ತವೆ, ದೇವಸ್ಥಾನ ಇವೆ, ದೇವಸ್ಥಾನ ಎಲ್ಲ ಇವೆ. ಇಲ್ಲಿ ಜಾಸ್ತಿ ತೊಂದರೆ ಮಾಡ್ತಾರೆ ಇವರು. ಇವರು ದೌರ್ಜನ್ಯ ಮೇಲೆ ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರೆ, ನಮ್ಮನ್ನೆಲ್ಲ ಒಳಕಾಸ್ತಾರೆ, ಗಲಾಟೆ ಮಾಡಿಸ್ತಾರೆ. ನಮಗೆ ಸಪೋರ್ಟು ಯಾರೂ ಕೊಡ್ತಾ ಇಲ್ಲ, ಹಂಗಾಗೈತೆ. ಇವಾಗ ಇಲ್ಲಿ ನಮಗೆ NOC cancel ಮಾಡಿ ನಮಗೆ ಇದು ಮಾಡಲೇಬೇಕು ಸ್ವಾಮಿ.
ಭದ್ರತೆ ಇಲ್ಲದೆ ಬ್ಲಾಸ್ಟಿಂಗ್ಗೆ ತಯಾರಿ. ಹೌದು, ಕಾರ್ಮಿಕರ ವಿರೋಧದ ನಡುವೆಯೂ ಸಹ ಬೆಂಡೋಣಿ ಜಯರಾಮ್ ಬೆಂಬಲಿಗರು ಪರವಾನಗಿಯೇ ಇಲ್ಲದ ಟ್ರ್ಯಾಕ್ಟರ್ನಿಂದ ಕಲ್ಲು ಕ್ವಾರೆಯ ರಂಧ್ರ ಕೊರೆದು ಬ್ಲಾಸ್ಟಿಂಗ್ ನಡೆಸಲು ಪೂರ್ವ ತಯಾರಿ ನಡೆಸುತ್ತಿದ್ದಾರೆ. ಬ್ಲಾಸ್ಟಿಂಗ್ ಪರವಾನಗಿ ಇಲ್ಲ, ಅದರ ಜೊತೆ ಟ್ರ್ಯಾಕ್ಟರ್ನ ನಂಬರಿನ ಜೊತೆ ದಾಖಲೆಯೇ ಇಲ್ಲ. ಜಯರಾಮ್ ಬೆಂಬಲಿಗರನ್ನ ಕಾರ್ಮಿಕರು ಪ್ರಶ್ನಿಸಿದ್ರೆ ಕಲ್ಲು ಬಂಡೆಯ ಜೊತೆ ನೀವು ಬ್ಲಾಸ್ಟ್ ಆಗ್ತೀರಾ ಎಂಬ ದೌರ್ಜನ್ಯದ ಮಾತುಗಳು ಕೇಳಿ ಬಂದಿವೆ. 100 ಜನ ಕಾರ್ಮಿಕರು ಬೀದಿ ಪಾಲು. ಕಲ್ಲು ಬಂಡೆಯನ್ನೇ ನಂಬಿರುವ ಗೌರಿಕಲ್ಲು, ಮಲ್ಲೇಕಾವು ಮತ್ತು ಗೊಂದಿಹಳ್ಳಿಯ ಬಂಡೆ ಕಾರ್ಮಿಕರು ಕಲ್ಲು ಗಣಿಗಾರಿಕೆಯಿಂದ ಬೀದಿಗೆ ಬರುತ್ತಾರೆ. ಬಡ ಕಾರ್ಮಿಕರ ದಿನನಿತ್ಯದ ಕೂಲಿನ ಅನ್ನವನ್ನ ಗಣಿಗಾರಿಕೆ ಮಾಡುತ್ತಿರುವ ಶ್ರೀಮಂತರು ಕಿತ್ತುಕೊಳ್ತಾರೆ. ಇದು ಸರಿಯೇ? ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಗಣಿ ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ವರ್ಗ ಬಡ ಕಾರ್ಮಿಕರ ಪರವಾಗಿ ನಿಲ್ಲಬೇಕಾದ ಅನಿವಾರ್ಯತೆ ಈಗ ಇದೆ.
ನಾವು 20-30 ವರ್ಷದಿಂದ ಇದೇ ಕೆಲಸ ಸರ್. ನಮ್ಮೊಂದು ಹೊಲ ಇಲ್ಲ, ಮನೆ ಇಲ್ಲ, ನಾವೆಲ್ಲ ಬಂಡೆ ಕೆಲಸನೇ ಮಾಡ್ಕೊಂಡ್ ತಿಂತಾ ಇರೋದು. ನಮ್ಮ ಮಕ್ಳು ಮರಿನ ಸಾಕೊಂಡು ನಾವು ಇದೇ ಜೀವನ ಮಾಡ್ತಾ ಇರೋದು. ನಾವು ಕೆಲಸ ಮಾಡಿದ್ರೇನೆ ಟ್ಯಾಕ್ಟ್ರಿಯರು, ಲಾರಿಯರು ಎಲ್ಲ ಜೀವನ ಮಾಡೋದು. ಆಳ್ಗಳು ಬಂದು ಅದ್ರಾಗೆ ಜೀವನ ಮಾಡೋದು, ಕೂಲಿ ಮಾಡ್ಕೊಂಡು. ನಾವು ಇದೇ ಅವತ್ತಿಂದನೂ ಇದೇ ಕೆಲಸನೇ ಮಾಡ್ತಾ ಇರೋದು ನಾವೆಲ್ಲ.
ಹೆಂಗ್ ಮಾಡ್ತೀರಿ? ಏನ್ ಕೆಲಸ ಮಾಡ್ತೀರಿ?
ನಾವು ಬಂಡೆ ಸುಡ್ತೀವಿ, ಮಣ್ಣೆಲ್ಲ ಗುಡ್ಸ್ಕೊಂತೀವಿ, ಚಕ್ಕೆ ಮಣ್ಣು ಎಲ್ಲ ಬಾಸಾಕ್ತಿವಿ, ತಿರ್ಗಾ ಆಮೇಲೆ ಮೊಟ್ಟೆ ಹಾಕಂತೀವಿ, ಅವೆಲ್ಲ ಮಾಡ್ತೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಾಡ್ತೀರಿ?
ಬೆಳಗ್ಗೆ ಸಂಜೆಯಿಂದ, ಬೆಳಗ್ಗೆ 6 ಗಂಟೆಯಿಂದ ಬಂದು ಸಂಜೆವರೆಗೂ ಮಾಡ್ತೀವಿ ಸುಮ್ಮನೆ.
ಎಷ್ಟು ಸಿಗುತ್ತಮ್ಮ ಅಲ್ಲಿ ಸಿಕ್ಕೆ?
ಒಂದು 500 ರೂಪಾಯಿ ಸಿಗುತ್ತೆ.
ಅಷ್ಟೇ.
ಇಬ್ರು ಗಂಡ ಹೆಂಡ್ತಿ.
ಗಂಡ ಹೆಂಡತಿ ಇಬ್ರು ಮಾಡಿದ್ರೆ 500 ರೂಪಾಯಿ ಸಿಗುತ್ತೆ.
ನಾವು ಕೆಲಸ ಮಾಡಿದ್ರೆ ಸೋಲಿಂಗ್ನವ್ರು ತುಂಬ್ಕೊಂಡು ಹೋಗ್ತಾರೆ, ಬೋಡ್ರಸು ಅದು ಇದು ಎಷ್ಟು ಕೆಲಸ ಅವರು ನಮ್ಮಿಂದ ಅವ್ರು ಜೀವನ ಮಾಡ್ತಾರೆ.
ಈಗ ಸಮಸ್ಯೆ ಮಾಡ್ತಿದ್ದಾರೆ ನಿಮಗೆ?
ಜಯರಾಮಣ್ಣವ್ರು.
ಏನಂತ ಸಮಸ್ಯೆ ಮಾಡ್ತಾ ಇದಾರೆ?
ಬಂಡೆ ಕೆಲಸ ಮಾಡಬಾರ್ದು ಅಂತ.
ಯಾಕೆ?
ಕ್ರಷರ್ ಕುಂಡಿಸ್ತೀವಿ ಅಂತ.
ಕ್ರಷರ್ ಹೊಸ ಕುಡಿಸ್ತೀವಿ ಅಂತನಾ?
ರೋಡ್ಗೆ ತೊಂದರೆ ಆಗ್ಬೋದು ಮುಂದೆ ನಮ್ಗೆ ಜೀವನ ಮಾಡಕ್ಕೆ. ಲಾರಿಗಳು ಬಿಡ್ದಂಗೆ, ಟ್ರ್ಯಾಕ್ಟರ್ಗಳು ಬಿಡ್ದಂಗೆ ಅದಕ್ಕೂ ಇದ್ ಮಾಡ್ತಾರೆ. ಅವಾಗ ನಾವೆಲ್ಲ ಹೋಗ್ಬೇಕು ಹೇಳ್ರಿ?
ಈಗ ಇದೇ ಬಂಡೆನೇ ಆಗಿದೆ ಅವ್ರಿಗೆ ಕ್ವಾರೆಗೆ ಅಂತ ಹೇಳ್ತಾ ಇದಾರಲ್ಲ, ಏನ್ ಮಾಡ್ತಾರೆ?
ನಾವ್ ಮಾಡ್ಬೇಕು ಸರ್. ಅದೇ ನಮ್ ಜೀವನ ಮಾಡೋದು ಇದೇ. ನಾವು ಬೆಳಗ್ಗೆ ಎದ್ರೆ ನಮ್ದು ಇದೇ ಕೆಲಸ. ನಿಲ್ಸಾಕ.
ಯಾರಾದ್ರೂ ಅಧಿಕಾರಿಗಳು ಸಂಬಂಧಪಟ್ಟ?
ಯಾರು ಬಂದಿಲ್ಲ.
ಅರಣ್ಯದವರು ಬಂದಿಲ್ಲ.
ಈ ನಡುವೆ ಬಂದೇ ಇಲ್ಲ. ನಾವು ಸರ್ ಇದ್ರು, ಅವ್ರು ಬರ್ತಾ ಇದ್ರು ಅವಾಗ ಅವಾಗೇನೆ ಬಂದು ಚರ್ಚೆ ಮಾಡ್ತಾ ಇದ್ರು. ಇವಾಗ ಯಾರು ಬಂದೇ ಇಲ್ಲ.
ಅವರೇ ಸಪೋರ್ಟ್ ಆಗಿ ಬಂದಿದ್ದಕ್ಕೆ ನಮ್ಗೆ ಅವರು ಅನ್ನ ಇವತ್ತು ತಿಂತಾ ಇದ್ದೇವೆ.
ಅವರೇ support ನಮಗೆ ಚೆನ್ನಾಗಿ ಬಲ ಕೊಟ್ಟಿದ್ರು.
ಅವ್ರ ಹತ್ರ ಹೇಳ್ಬೇಕು ಸ್ವಾಮಿ ನಾವು.
ಅವಾಗೆ. ಇವಾಗ ಯಾರು ಇದ್ ಮಾಡ್ತಾ ಇಲ್ಲ. ಇವಾಗ ಮಾತ್ರ ನೀವು
ಹೇಳ, ನಾವು ಬಂಡೆ ಗುಟ್ಟು ಜೀವನ ಮಾಡಿರೋದು. ಅವಲೇ 34 ವರ್ಷದಿಂದ ಬಂಡೆ ಬಟ್ಟಿಗೆ ಅಣ್ಣ, ಬಂಡೆ ಗುತ್ತು ನಾವು ಜೀವನ ಮಾಡ್ತಾ ಇರೋದು. ನಾವು ಅಪ್ಪರೆಲ್ಲ ಆಸ್ತಿ ಮಾಡಲಿಲ್ಲ, ಹಣ ಮಾಡಲಿಲ್ಲ, ನಮ್ಗೇನು ಮಾಡಲಿಲ್ಲ, ನಮಗೆ ಆಸ್ತಿ ಅಂತ ನಮಗಿಲ್ಲ. ಅವತ್ತಿಂದ ನಾವು ಹುಟ್ಟಾಗಿಂದ ಇದೇ ಬಂಡೆ ಅಣ್ಣ ಜೀವನ ಮಾಡ್ತಾ ಇರೋದು ನಾವು. ಈ ಬಂಡೆ ಬಿಟ್ಟ ಮೇಲೆ ಇವತ್ತು ಬಂಡೆ ಏನೋ ಹೊರಟೋಗ್ಬಿಟ್ಟಂದ್ರೆ ಸಾವಿರಾರು ಜನ ಬೀದಿ ಬರ್ತಾರೆ ನಮ್ಮರು. ಯಾಕೆಂದ್ರೆ ಇವತ್ತು ಹೆಂಡತಿ ಮಕ್ಕಳೆಲ್ಲ ಬೀದಿ ಬಿಟ್ಟು ನಾವು ಎಲ್ಲ ಸುಮ್ಮನೆ ಇರ್ಬೇಕಾಗಿದೆ. ಇವತ್ತು ಹಣ ಅವತ್ತೇ ಒಂದ್ಸರಿ ಅರ್ಜಿ ಕೊಟ್ಟಿವಿ ನಾವು, ವಾಲೆ ಎಲ್ಲ ಒಂದ್ಸರಿ ಇದು ಮನಸ್ಸು ಇದು ಮಾಡೀವಿ, ಬಂದು ಹೇಳಿ ನಿಮಗೆ ಮಾಡ್ಕೊಡ್ತೀವಿ ಅಂತ, ನಮಗೇನು ಮಾಡ್ಕೊಡ್ಲಿಲ್ಲ ಸ್ವಾಮಿ. ನಮ್ಮ ಹತ್ರ ಬಡವರು ನಾವು, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಗೇನು ಗೊತ್ತು. ಅವತ್ತಿಂದ ಇದೇ ಬಂಡೆಗೆ ಕೂಲಿ ಮಾಡಿ ಸ್ವಾಮಿ ನಾವು ಹೊಟ್ಟೆ ಬಂಡೆ ಸ್ವಾಮಿ. ಈ ಬಂಡೆ ಹೋದ್ಮೇಲೆ ಸ್ವಾಮಿ ನಮ್ಮ ಹೊಟ್ಟೆ ಪಾಡು ಕಷ್ಟ ಸ್ವಾಮಿ ನಾವು. ಯಾಕೆಂದರೆ ಇವತ್ತು ಸಾವಿರಾರು ಕುಟುಂಬ ಸ್ವಾಮಿ ಎಲ್ಲ ಇದು ಬತ್ತಾವ ಸ್ವಾಮಿ, ಬೀದಿ ಬತ್ತಾವ ಸ್ವಾಮಿ. ಯಾಕೆ ಅಧಿಕಾರಿಗಳೊಂದು ಇದನ್ನೊಂದು ಕ್ರಮ ತಗೊಂಡು ನಮ್ಮ ಪರಮೇಶ್ವರ್ ಸಾಹೇಬ್ರನ್ನು ಇವ್ರಿಗೆ ನಾವು ಇವತ್ತು ಗೌರಿ ಕಲ್ಲಿಟ್ಟು ಇವತ್ತು ಕೊಳಗೇರಿ ತಾಲೂಕಿನಾಗೆ ಗೆಲ್ಸಿದೀವಿ. ಇವತ್ತು ನಮ್ಮ ಪರಮೇಶ್ವರ ಅಂದ್ರೆ ಇವತ್ತು ಕ್ರಮ ತಗೊಂಡು ಜಯರಾಮಯ್ಯಗೆ ಬಂಡೆ ಕೊಟ್ಟಿರೋ ಅಂತನೂ ಇದು ಅಧಿಕಾರಿಗಳು ಕೊಟ್ಟಿರೋ ಅಂತ ಕಾನೂನಂತನೂ ರದ್ದು ಮಾಡಿ ನಮ್ಮ ಬಡವರಿಗೆ ಹೊಟ್ಟೆ ಪಾಡಿಗೆ ಸ್ವಾಮಿ ಜೀವನ ಮಾಡಕ್ಕೆ ಮಾಡ್ಕೊಡ್ಬೇಕು ಸ್ವಾಮಿ ನಮಗೆ.
ಯಾರು ಮಾಡ್ತಾರೆ?
ಇಲ್ಲೇನು ಬಂತಾರೆ ಜಯರಾಮಣ್ಣ ಸರ್, ಏನ್ ಗೊತ್ತಾ, ಜಯರಾಮ ಬರ್ತಾರೆ, "ಏಯ್, ಈ ಬಂಡೆ 4 ಎಕರೆ ಆಯ್ತು ನಮಗೆ, ಎಲ್ಲ ಮಾಡಿ ಒಳಗೆ ಹಾಕ್ತೀವಿ ಅಂತಾರೆ ಸ್ವಾಮಿ. ಯಾವಾಗ 24 ಗಂಟೆ ಕೆಲಸ ಮಾಡಬೇಡ ಸ್ವಾಮಿ ಇಲ್ಲಿ. ತಿರ್ಗಾ ಆಮೇಲೆ ಗಂಟೆ ಕೊನೆ ಬರ್ತಾರೆ, ಏಟಿಕ್ತೀವಿ ಅಂತವೆ. ನಾವು ಹೆಂಗೆ ಸ್ವಾಮಿ ಜೀವನ ಮಾಡೋದಿಲ್ಲಿ ಹೇಳಿ ಸ್ವಾಮಿ. ಇವತ್ತು ಸ್ವಾಮಿ, ಇವತ್ತು ನಮ್ಮ ಪರಮೇಶ್ವರನ್ನ ಅವತ್ತು ಕೇಳಿದ್ದೀವಿ, ಒಂದಿನ ಹೇಳಿದ್ರೆ ಮಾಡ್ಕೊಡ್ತೀವಿ ಅಂತ ಸ್ವಾಮಿ, ಮಾಡ್ಕೊಡ್ತೀವಿ ಸ್ವಾಮಿ. ಏನು ಗೊತ್ತಾ, ಇವತ್ತು ಇದೇನು ಜಯರಾಮಣ್ಣಿಗೆ ಕೊಟ್ಟಿರೋ ಕಾನೂನು ರೀತಿ ಅಂತ ಇದೊಂದು ಲ್ಯಾಪ್ಸ್ ಮಾಡಿ ನಮ್ಮ ಬಡವರಿಗೆ ಇವತ್ತು ಹೊಟ್ಟೆಪಾಡಿಗೆ ಜೀವನ ಮಾಡೋಕ್ಕೆ ಬಿಡ್ಬೇಕು ಸ್ವಾಮಿ. ಇವತ್ತು ನಮಗೆ ಸ್ವಾಮಿ ಸಿಕ್ಕಾಪಟ್ಟೆ ಬೆಟ್ಟ ಗುಡ್ಡಗಳು ಮಸ್ತಾಗವೆ ಸ್ವಾಮಿ. ಕೊಡ್ಲಿ ಬಿಡಿ ಸ್ವಾಮಿ, ಯಾಕೆ ಆ ಕಡೆಗೆಲ್ಲ ಬೆಟ್ಟ ಗುಡ್ಡಗಳು ಮಸ್ತಾಗವೆ. ನಾವು ಸ್ವಾಮಿ ಬೋವಿ ಸ್ವಾಮಿ, ನಾವು ಅವತ್ತಿಂದ ಹೊಟ್ಟೆಪಾಡಿ ಮಾಡಿದೆ ಸ್ವಾಮಿ ಜೀವನ ನಮ್ಮದು. ಅವತ್ತಿಂದ ಹುಟ್ಟಾಗಿಂದ ಇದೇ ಸ್ವಾಮಿ ನಮ್ಮ ಕೆಲಸ ನಮ್ಮದು. ಇನ್ನು ಬೇರೆ ಕೆಲಸ ಏನಿಲ್ಲ ಸ್ವಾಮಿ. ಈ ಬಂಡೆ ಕೆಲಸ ಬಿಟ್ಟ ಮೇಲೆ ಸ್ವಾಮಿ ನಮ್ಗೆ ಏನು ಬರಲ್ಲ ಸ್ವಾಮಿ ಕೆಲಸ ನಮಗೆ. ಅವತ್ತಿಂದ ಹೊಟ್ಟೆಪಾಡಿ ಜೀವನ ಇದೆ ಇವತ್ತು. ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ಇವತ್ತು ಆಸ್ತಿ ಏನು ಮಾಡಿಲ್ಲ ನಮಗೆ, ಬಂಡೆ ಸ್ವಾಮಿ ಆಸ್ತಿ ನಮಗೆ ಇವತ್ತು ಸ್ವಾಮಿ. ಈ ಬಂಡೆ ಬಿಟ್ಟರೆ ಇವತ್ತು ಸಾವಿರಾರು ಕುಟುಂಬ ಬತ್ತ ಸ್ವಾಮಿ, ಬೀದಿ ಸ್ವಾಮಿ ಎಲ್ಲ ಇವತ್ತು.
ಸಿರಾದಲ್ಲೇನೋ
ನಮ್ಮೇಲೆ ಸ್ವಾಮಿ ನಾವೇನೋ ಬಂಡೆ ಕೆಲಸ ಮಾಡಿ ಮೇಲೆ ಜಯರಾಮಣ್ಣ ಎಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲರೂ ಸ್ವಾಮಿ ಒಳಗಾಗ ಸ್ವಾಮಿ ಎಲ್ಲರೂ ಸರಿ.
ಏನಕ್ಕೆ?
ಏನಕ್ಕೆ ಬಂಡೆ ಕೆಲಸ ನಮ್ದಾಗೈತೆ, ನಮ್ಮ ಬಂಡೆ ಕೆಲಸ ಹೆಂಗ್ ಮಾಡ್ತೀರಿ ನೀವು?
ಶಿರಾದಾಗ ಏನಕ್ಕೆ ಅರೆಸ್ಟ್ ಮಾಡಿದ್ರು?
ಸ್ವಾಮಿ ಗೊತ್ತಿಲ್ಲ ಸ್ವಾಮಿ ನಮ್ಗೆ, ಅದೆಲ್ಲ ಏನು ಗೊತ್ತಿಲ್ಲ ಸ್ವಾಮಿ ನಮಗೆ. ನಮ್ಗೆ ಏನು ಗೊತ್ತು ಸ್ವಾಮಿ, ನಮಗೆ ಅಮಾಯಕರು ನಮಗೆ. ಜಯರಾಮಣ್ಣ ತಗೊಳ್ಳೋ ಸ್ವಾಮಿ, ಕಂಪ್ಲೇಂಟ್ ಕೊಟ್ಟು ಮೊದಲ ಮೇಲೆ, ಏ ನೀವು ಬಂಡೆ ಕೆಲಸ ಮಾಡಂಗಿಲ್ಲ ನೀವು, ನಮ್ಮದು ಬಂಡೆ ಅಂತ ಸ್ವಾಮಿ ಕಂಪ್ಲೇಂಟ್ ಕೊಟ್ಟಿ ಸ್ವಾಮಿ. ನಾವು ಅಲ್ಲೋಗಿ ಲಾಯರ್ ಇಕ್ಕಿ ಇದು ಮಾಡ್ಕೊಂಡು ಸ್ವಾಮಿ ಇಲ್ಲಿ. ಅದಕ್ಕೆ ಎಲ್ಲ ಸ್ವಾಮಿ ಇಲ್ಲಿ ಕೆಲಸ ಮಾಡಕ್ ಬಿಡ್ತಾರೆ ಸ್ವಾಮಿ ನಮಗೆ ಬಡವರಿಗೆ ಭಾರಿ ಇಸ್ಕಾಕ ಸ್ವಾಮಿ. ಜಯರಾಮಣ್ಣ ಕೊಟ್ಟಿರೋ NOC ಅನ್ನು ರದ್ದು ಮಾಡಲೇಬೇಕು ಸ್ವಾಮಿ, ರದ್ದು ಮಾಡಿ.
ಯಾರು ಜಯರಾಮಣ್ಣ ಅಂದ್ರೆ ಯಾರು, ಯಾವ ಊರವರು?
ಸರ್ ಇಲ್ಲೇ ಸರ್, ಬೆಂಡೋಳಿ ಸ್ವಾಮಿ ಅವ್ರದ್ದು, ಬೆಂಡೋಳಿ ಜಯರಾಮ ಸ್ವಾಮಿ ಅವ್ರ ಹತ್ರ ಸ್ವಾಮಿ ಮಸ್ತಾಗಿ ಐತೆ ಸ್ವಾಮಿ ದುಡ್ಡು ಸ್ವಾಮಿ ಹತ್ರ ದುಡ್ಡು ಐತೆ. ಅವ್ರ ಹತ್ತಿರಗಳು ಸ್ವಾಮಿ. ನಾವು ಬಡವ್ರು ಏನು ಮಾಡೋ ಸ್ವಾಮಿ, ಹೊಟ್ಟೆ ಸ್ವಾಮಿ ನಮಗೆ. ಈ ಬಂಡೆ ಬಿಟ್ಮೇಲೆ ನಮ್ಗೆ ಯಾವುದಿಲ್ಲ ಸ್ವಾಮಿ ನಮಗೆ.